Hi ವೀಕ್ಷಕರೇ, welcome to my channel mane mandi oota. ವೀಕ್ಷಕರೇ, ನಾನಿವತ್ತು ರವೆನಲ್ಲಿ ರೊಟ್ಟಿ ಮಾಡೋದೇ ಹೇಗೆ ಅಂತ ಬಿಟ್ಟು ಹೇಳ್ಕೊಡ್ತಿದ್ದೀನಿ. ರವೆ ರೊಟ್ಟಿ. ಈಗ ಎಷ್ಟೋ ಸರಿ ಅಕ್ಕಿ ರೊಟ್ಟಿ ಆಮೇಲೆ ರಾಗಿ ರೊಟ್ಟಿ ಎಲ್ಲ ಬೇಜಾರಾಗೋಗಿರುತ್ತೆ ಅಂದಾಗ ಈ ಥರ ಸಿಂಪಲ್ ಅಂದರೆ ಸಿಂಪಲ್ ಆಗಿ ಮಾಡ್ಬೋದು ವೀಕ್ಷಕರೇ. ಈ ಥರ ರವೆ ರೊಟ್ಟಿ ಮಾಡ್ಕೊತೀನಿ, ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಯಾ ಮುಂಚೆ ಯಾರು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನೋಡಿ ವೀಕ್ಷಕರೇ, ನಾನಿಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಕಲಿಸ್ಕೊಳ್ತೀನಿ ವೀಕ್ಷಕರೇ. ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕೋದು ಬೇಡ. ಈ ಮೊಸರು ಏನು ಕನ್ಸಿಸ್ಟೆನ್ಸಿ ತೊಗೊಂಡಿದ್ದೀನಿ, ಒಂದು ಕಪ್ಪು ರವೆಗೆ ಅರ್ಧ ಕಪ್ಪು ಮೊಸರು ಅಷ್ಟೇ ಸಾಕಾಗುತ್ತೆ ವೀಕ್ಷಕರೇ. ಇವಾಗ ಎಷ್ಟೋ ಜನ ಕ್ರಿಸ್ಪಿಯಾಗಿ ತಿನ್ನಬೇಕು ಅಂತ ಇಷ್ಟಪಡ್ತಾರೆ ಅನ್ನೋಂಥವ್ರು ಈ ಕನ್ಸಿಸ್ಟೆನ್ಸಿ ಸಾಕು. ಇಲ್ಲ ನಮಗೆ ತುಂಬ ಸಾಫ್ಟಾಗಿ ಅಂದರೆ ಇವಾಗ ಮನೆಯಲ್ಲಿ ವಯಸ್ಸಾಗಿರೋರು ಇರ್ತಾರೆ, ಆಮೇಲೆ ಅವರಿಗೆ ಹಲ್ಲಾಗೋದಿಲ್ಲ ಅಂಥವರಿಗೆ ಇನ್ನು ಸ್ವಲ್ಪ ತೆಳ್ಳು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಮೊಸರನ್ನಾದರೂ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ವಲ್ಪ ನೀರನ್ನಾದರೂ ಆ್ಯಡ್ ಮಾಡ್ಕೊಳ್ಳಿ. ಹಾಕೊಂಡ್ಬಿಟ್ಟು ಇವಾಗ ಈ ಥರ ಸ್ವಲ್ಪ ತೆಳ್ಳು ಕಲಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಇಲ್ಲ ಸ್ವಲ್ಪ ಖಡಕ್ಕಾಗಿರಬೇಕು ಅಂದರೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು. ಈಗ ನಿಮ್ಮ ಮನೆಯಲ್ಲಿ ಚಿರೋಟಿ ರವೆ ಇಲ್ಲ ಅಂತ ಅಂದರೆ ಈ ಉಪ್ಪಿಟ್ಟಿನ ರವೆ ಇರುತ್ತಲ್ಲ, ಬಾಂಬೆ ರವೆ, ಆ ಬಾಂಬೆ ರವೆನೇ ಸ್ವಲ್ಪ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಪೌಡರ್ ಮಾಡ್ಕೊಂಡ್ಬಿಟ್ಟು ಈ ಥರ ಸಣ್ಣ ರವೆ ಆಗುತ್ತೆ. ಆಮೇಲೆ ಈ ಥರ ಮಾಡ್ಕೋಬೋದು. ಇಲ್ಲ ಚಿರೋಟಿ ರವೆ ಇದೆ ಅಂದರೆ ಚಿರೋಟಿ ರವೆನಲ್ಲೇ ಮಾಡ್ಕೊಳ್ಳಿ. ಈಗ ನೋಡಿ, ಇದು ಕಲಸಿಟ್ಟಾಗಿದೆ. ಇದನ್ನು ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸೈಡಿಗೆ ಎತ್ತಿಟ್ಬಿಡ್ತೀನಿ. ಎತ್ತಿಟ್ಕೊಂಡ್ಬಿಟ್ಟು ಅಷ್ಟರೊಳಗಾಗಿ ನಾನು ಚಟ್ನಿ ರೆಡಿ ಮಾಡ್ಕೊಳ್ತೀನಿ. ಅಷ್ಟರೊಳಗಾಗಿ ಸ್ವಲ್ಪ ನೆನ್ಕೊಂಡಿರುತ್ತೆ ಹಿಟ್ಟು. ಇಲ್ಲಿ ನಾನು ಒಂದು ಮೂರಿಂದ ಸರಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಎರಡು ಇಂಚು ಶುಂಠಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಕೂಡ ನೀರಿಲ್ದಂಗೆ ರುಬ್ಕೊಂಡ್ಬಿಟ್ಟು ಬರ್ತೀನಿ. ಹಾಗೆ ತರಿ ತರಿಯಾಗಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ, ತಿನ್ನುವಾಗ ಬಾಯಿಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಗ ನೋಡಿ ಎಷ್ಟು ಗಟ್ಟಿಯಾಗಿ ಹೋಗಿದೆ ಅಂತೇಳ್ಬಿಟ್ಟು ಅದು ಹೀರ್ಕೊಂಡ್ಬಿಡುತ್ತೆ ತೇವಾಂಶ ಎಲ್ಲ ಆ ರವೆ. ಈಗ ನಾನು ಏನು ರುಬ್ಕೊಂಡಿದ್ನಲ್ಲ, ಸೊ ಅದಿಷ್ಟನ್ನು ಕೂಡ ಇವಾಗ ಹಾಕಿ ಹಾಕಿದ್ದೀನಿ. ಅದಾದ ನಂತರ ಸ್ವಲ್ಪ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದೀನಿ. ಆಮೇಲೆ ಒಂದು ಸ್ಪಲ್ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕಿದ್ದೀನಿ. ನೀವು ಬೇಕು ಅಂತಂದರೆ ಇದಕ್ಕೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನು ಕೂಡ ಹಾಕೋಬೋದು. ನಾನು ಸಬ್ಸಿಗೆ ಸೊಪ್ಪಿರಲಿಲ್ಲ, ಹಾಗಾಗಿ ನಾನು ಬರೀ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಬೇಕಂದರೆ ಹಾಕ್ಕೊಳ್ಳಿ ನೀವು ಸಬ್ಸಿಗೆ ಸೊಪ್ಪನ್ನು. ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಕ್ಲೀನಾಗಿ ಕಲಿಸ್ಕೊಳ್ತೀನಿ. ಇಲ್ಲಿ ಇನ್ನೊಂದು ಗಮನಿಸಬೇಕಾಗಿರೋದು ಏನಂದರೆ ವೀಕ್ಷಕರೇ, ಇಲ್ಲಿ ತಕ್ಷಣವೇ ನೀವು ಮಾಡ್ಕೊಳ್ಳೋದಾಯಿತು ಅಂದರೆ ಈರುಳ್ಳಿ ತಕ್ಷಣ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈರುಳ್ಳಿ ಹಾಕ್ಬಿಟ್ಟಿಟ್ರೆ ತೆಳ್ಳಗಾಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಕಲಸಿಟ್ಕೊಂಡಿದ್ದಾಗಿದೆ, ತಕ್ಷಣವೇ ನಾನು ರೊಟ್ಟಿ ಮಾಡ್ತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ಎಣ್ಣೆನ ಒಂದು ಬಟರ್ ಪೇಪರ್ ಮೇಲೆ ಸವರ್ತಾ ಇದ್ದೀನಿ.
ಹಾಕ್ಬಿಟ್ಟು ಈಗ ನೋಡಿ ಇಷ್ಟು ಸ್ವಲ್ಪ ಉಂಡೆ ತಗೊಳ್ತಾ ಇದ್ದೀನಿ. ನಾನೀಗ ಮಾಡ್ತಾ ತಗೊಂಡಿರೋ ಒಂದು ಕಪ್ಪು ಕನ್ಸಿಸ್ಟೆನ್ಸಿನಲ್ಲಿ ಇಲ್ಲಿ ಒಂದು ಮೂರಿಂದ ನಾಲ್ಕು ರೊಟ್ಟಿ ಆಗುತ್ತೆ ವೀಕ್ಷಕರೇ. ಸೊ ಈಗ ನಾನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ತಟ್ತಾ ಹೋಗ್ತೀನಿ. ಇಲ್ಲಿ ನೀವು ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ತಟ್ಕೋಬಹುದು. ಇಲ್ಲೇನು ಕಟ್ಟಾಗುತ್ತೆ ಅನ್ನೋ ಚಾ ಏನು ಇರೋದಿಲ್ಲ ವೀಕ್ಷಕರೇ. ನೋಡಿ, ಇವಾಗ ಎಣ್ಣೆ ಹೆಂಚನ್ನ ಬಿಸಿಗಿಟ್ಟಿದ್ದೆ, ಹೆಂಚು ಕಾದಿದೆ. ಸ್ವಲ್ಪ ಎಣ್ಣೆಯಲ್ಲಿ ಗ್ರೀಸ್ ಮಾಡ್ಕೊಂಡಿದ್ದೀನಿ, ಎಣ್ಣೆ ಹಚ್ಕೊಂಡಿದ್ದೀನಿ. ಎಣ್ಣೆ ಹಚ್ಚಾದ ನಂತರ ಈಗ ನೋಡಿ ರೊಟ್ಟಿನ ನಾನೇನು ತಟ್ಕೊಂಡಿದ್ನಲ್ಲ ಅದನ್ನಿವಾಗ ಹೆಂಚಿನ ಮೇಲೆ ಹಾಕಿದ್ದೀನಿ. ನೋಡಿ, ಒಂದು ಚೂರು ಕೂಡ ಕಟ್ಟಾಗೋದಿಲ್ಲ, ಏನಿಲ್ಲ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ ಬೇಯೋದಕ್ಕೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಹಿಂಗೆ ಮಚ್ಚೆ ಕೈನಲ್ಲಿ ಎತ್ಕೊಂಡಾಗ ಮೇಲಕ್ಕೆ ಬಂತು ಅಂದರೆ ಅದು ಒಂದು ಸೈಡ್ ಬೆಂದಿದೆ ಅಂದ್ಬಿಟ್ಟು ಆಮೇಲೆ ಸ್ವಲ್ಪ ಮೇಲ್ಗಡೆ ಎಲ್ಲ ಎಣ್ಣೆನ ಹಚ್ಚಬೇಕಾಗತ್ತೆ. ಎಣ್ಣೆ ಹಚ್ಚಿದ ತಕ್ಷಣನೇ ಟರ್ನ್ ಮಾಡಿ ಹಾಕ್ಬಿಡ್ಬೇಕು. ಟರ್ನ್ ಮಾಡಿ ಹಾಕಿದ ನಂತರ ಇಲ್ಲೂ ಕೂಡ ಸ್ವಲ್ಪ ಎಣ್ಣೆನ ಮೇಲ್ಗಡೆ ಕೂಡ ಹಾಕೊಳ್ಳಿ, ಹಾಕೊಂಡ್ರೆ ಚೆನ್ನಾಗಿರತ್ತೆ. ಅದಾದ ನಂತರ ಈಗ ಮಚ್ಚ ಹಾಕ್ಬಿಟ್ಟು ನೋಡಿ, ಸೆಂಟರ್ನಲ್ಲಿ ಹೇಗೂ ಜಾಸ್ತಿ ಕಾವಿರುತ್ತೆ, ಅಂದರೆ ಉರಿ ಜಾಸ್ತಿ ಇರುತ್ತೆ ಹೆಂಚಿನ ಮಧ್ಯಭಾಗದಲ್ಲಿ. ಸೊ ಎಲ್ಲೆಲ್ಲಿ ಬೇಯಬೇಕೋ ಎಲ್ಲ ಕಡೆ ನೋಡ್ಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಕ್ಲೀನಾಗಿ ಬೇಯಿಸ್ಕೋಬೇಕು. ತಿನ್ನೋಕ್ಕಂತೂ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ನೋಡಿ, ಇವಾಗ ಮೊದಲನೇ ರೊಟ್ಟಿ ರೆಡಿಯಾಗೋಯ್ತು. ಈಗ ಎರಡನೇ ರೊಟ್ಟಿನೂ ಅದೇ ಥರ ತಟ್ಕೊಳ್ತೀನಿ. ತಟ್ಟಾದ ನಂತರ ಇವಾಗ ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಹೆಂಚಿನ ಮೇಲೆ ಎರಡನೇ ರೊಟ್ಟಿ ಕೂಡ ಹಾಕಿದ್ದೀನಿ. ಈಗ ಒಂದು ಸೈಡೆಲ್ಲ ಕ್ಲೀನಾಗಿ ಬೆಂದಾಗಿದೆ. ಸೊ ಇವಾಗ ಎಣ್ಣೆನ ಹಚ್ಚಿದ್ದೀನಿ, ಈಗ ಟರ್ನ್ ಮಾಡಿ ಕೂಡ ಹಾಕಿದ್ದೀನಿ. ಈಗ ಎರಡನೇ ಸೈಡನ್ನು ಕೂಡ ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಇದೇ ಥರನೇ ಎಲ್ಲ ಕಡೆನೂ ಕೂಡ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಎರಡನೇ ಸ ಎರಡು ಕಡೆನೂ ಕೂಡ ಕ್ಲೀನಾಗಿ ಬೆಂದಿದ್ದಾಗಿದೆ. ಈಗ ತೆಕ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇದ್ರ ಜೊತೆಯಲ್ಲಿ ಕೆಂಪು ಚಟ್ನಿನೂ ಚೆನ್ನಾಗಿರುತ್ತೆ ಮತ್ತು ಗ್ರೀನ್ ಚಟ್ನಿನೂ ಕೂಡ ಚೆನ್ನಾಗಿರುತ್ತೆ ವೀಕ್ಷಕರೇ. ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಆ ಚಟ್ನಿ ಜೊತೆಯಲ್ಲಿ ಸ ತಿನ್ಬೋದು ವೀಕ್ಷಕರೇ. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ವೀಕ್ಷಕರೇ. ಮತ್ತು ಕ್ವಿಕ್ಕಾಗಿ ಆಗುವಂಥ ಒಂದು ರೊಟ್ಟಿ ಕೂಡ ಇದು. ಈಗ ಎಷ್ಟೋ ಸರಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಬೇಜಾರಾಗಿರುತ್ತೆ. ಸೊ ಆ ಟೈಮ್ನಲ್ಲಿ ಈ ಥರ rave rotti ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.